ನಮಸ್ಕಾರ. ಇವತ್ತು ನಾವು ಬಾಳೆಕಾಯಿ ಪೋಡಿ ಮಾಡೋದು ಹೆಂಗೆ ಅಂತೇಳಿ ನೋಡುವ. ಅದಕ್ಕೂ ಮೊದಲೇ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನಿಲ್ಲಿ ಎರಡು ಬಾಳೆಕಾಯಿ ತಗೊಂಡಾನೆ, ಎರಡು ಬಾಳೆಕಾಯಿನೂ ಕಟ್ ಮಾಡ್ಕೊಂಡು ಬರುವ. ನೋಡಿ, ಈ ಥರ ಕಟ್ ಮಾಡೋಣ. ಅದಕ್ಕೆ ಈಗ ಸ್ವಲ್ಪ ನೀರು ಹಾಕಿಡಬೇಕು, ಯಾಕಂದರೆ ಬಾಳೆಕಾಯಿ ಕಪ್ಪಾಗ್ತದಿಲ್ಲ ಅಂದ್ರೆ ಅದ್ರ ಸಲುವಾಗಿ ಬಾಳೆಕಾಯಿ ಕಟ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಟರೆ ಅದು ಕಪ್ಪಾಗೋದಿಲ್ಲ. ಸೈಡಲ್ಲಿ ಇಟ್ಕೊಳ್ಳುವ. ಇವಾಗ ನಾವು ಬಾಳೆಕಾಯಿ ಪೋಡಿಗೆ ಮೊದಲಿಗೆ ನಾ ಇಲ್ಲಿ ಕಡಲೆ ಹಿಟ್ಟು ಒಂದು ಕಪ್ ಕಡಲೆ ಹಿಟ್ಟು ತಗೊಂಡಾನೆ. ಒಂದು ಕಪ್ ಕಡಲೆ ಹಿಟ್ಟು, ಆಮೇಲೆ ಒಂದು ಒಂದುವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ತಗೊಂಡಾನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ, ಇಲ್ಲಾಂದರೆ ಒಂದುವರೆ ಸ್ಪೂನ್ ಸಾಕಾಗ್ತದೆ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಲ್ಲಿ ಸೋಡಾ ಯಾರಾದರೂ ಹಾಕೋರಿದ್ರು ಸೋಡಾನು ಕೂಡ ಬಳಸ್ಬೋದು, ನಾನು ಸೋಡಾ ಹಾಕ್ತಿಲ್ಲ. ಆಮೇಲೆ ಸ್ವಲ್ಪ ಜೀರಿಗೆನ ಕೈಲಿ ಈ ಥರ ಇದು ಮಾಡಿ ಹಾಕಬೇಕು, ಅಂದರೆ ಪರಿಮಳ ಒಳ್ಳೆ ಬರ್ತದೆ. ಹಾಗಾಗಿ ನಾನಿಲ್ಲಿ ಸೋಡಾನ ಬಳಸೋದಿಲ್ಲ, ನಾನು ಸಾಮಾನ್ಯವಾಗಿ ಸೋಡಾನ ಬಳಸೋದಿಲ್ಲ ಜಾಸ್ತಿ. ನೀವು ಸೋಡಾ ಒಂದು ವೇಳೆ ಬಳಸೋದಾದರೂ ಸ್ವಲ್ಪ ಚಿಟಿಕಿ ಸೋಡಾ ಹಾಕೊಂಡ್ರೆ ಆಯಿತು. ಆಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ವೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಸಲ ನೀರು ಜಾಸ್ತಿ ಹಾಕೊಳ್ಬೇಡಿ. ಸ್ವಲ್ಪ ಹಿಟ್ಟು ದಪ್ಪನೇ ಇರಬೇಕು, ಹಾಗಾಗಿ ನೋಡಿ ಈ ಥರ ಇರಬೇಕು ಹಿಟ್ಟು, ಇಲ್ಲಾಂದರೆ ಅದು ಹಿಡ್ಕೊಳ್ಳೋದಿಲ್ಲ ಬಾಳೆಕಾಯಿಗೆ. ಹಾಗಾಗಿ ಇಷ್ಟು ದಪ್ಪ ಇರಬೇಕು. ಸ್ವಲ್ಪ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಗೊತ್ತಾಗ್ತದೆ ಅದು ಮಿಕ್ಸ್ ಮಾಡ್ತೇ ಹೋದಂಗೆ. ಆಮೇಲೆ ಈಗ ಬಾಳೆಕಾಯಿನ ಹತ್ಸಿ ಎಣ್ಣೆ ಬಂಡಿ ಕಾದ್ಮೇಲೆ ಎಣ್ಣೆ ಬಂಡೀಲಿ ಬಿಟ್ಟರೆ ಆಯ್ತು. ಈಗ ಒಂದೊಂದೇ ಬಾಳೆಕಾಯಿನ ಬಿಡುವ. ಎಣ್ಣೆ ಒಳ್ಳೆ ಕಾದಿರಬೇಕು ಸ್ವಲ್ಪ. ಈಗ ಈಗ ಇದೇ ಥರ ಒಂದೊಂದೇ ಬಾಳೆಕಾಯಿನ ಬಿಡುವ. ಇದನ್ನು ನೀವು ಮಧ್ಯಾಹ್ನ ಟೀ ಟೈಮ್ಗೂ ಕೂಡ ಮಾಡ್ಕೊಳ್ಬೋದು, ಮತ್ತು ಬಾಳೆಕಾಯಿ ಹಣ್ಣಾದರೂ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಸಿಹಿ ಸಿಹಿಯಾಗಿ ಈ ಗೆಣಗಿನ ಪೋಡಿ ಮಾಡ್ತಾರೆ ನೋಡಿ, ಆ ಥರ ಸ್ವೀಟ್ ಸ್ವೀಟಾಗಿ ಬರ್ತದೆ, ಒಳ್ಳೆ ಆಗ್ತದೆ ಅದು ಚಾ ತೇ ಚಹಾ ಕುಡೋ ಟೈಮ್ಗೂ ಕೂಡ. ಊಟ ಟೈಮ್ ಮಾಡುವರಾದರೆ ಸ್ವಲ್ಪ ಕಾ ಕಾಯಿದ ಬಾಳೆಕಾಯಿನೇ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಖಾರ ಖಾರ ಇದ್ದರೆ ಒಳ್ಳೆ ಊಟಕ್ಕೆ. ಹಾಗಾಗಿ ಯಾರಾದರೂ ಟೀ ಟೈಮ್ ಟೀ ಕುಡೋಕೆ ಮಾಡೋದಾದರೆ ಸ್ವಲ್ಪ ಹಣ್ಣಾದರೂ ತೊಂದರೆ ಇಲ್ಲ, ಕಾಯಿದ್ರೂ ರುಚಿ ಆಗ್ತದೆ, ಅದೇನು ತೊಂದರೆ ಇಲ್ಲ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೀರಿ. ಈಗ ಲೋ ಫ್ಲೇಮಲ್ಲಿ ಇಡಬೇಡಿ ಮತ್ತು ಹೈ ಫ್ಲೇಮಲ್ಲಿ ಇಡೋದು ಬೇಡ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೆದ್ರೆ ಆಯಿತು. ಎಲ್ಲ ಬಾಳೆಕಾಯಿನೂ ಇದೇ ಥರ ಫ್ರೈ ಮಾಡ್ಕೊಳ್ಬೇಕು. ಅದು ನೋಡಿ ಎಣ್ಣೆ ಸ್ವಲ್ಪ ಆಮೇಲೆ ಆಮೇಲೆ ಕುದಿಯೋದು ಕಡಿಮೆ ಆಗ್ತದೆ, ಅದು ಗೊತ್ತಾಗ್ತದೆ ಇವಾಗ ಕರ್ದದೆ ಅಂತ ಹೇಳಿ ಅರ್ಥ. ಇದು ಮತ್ತು ಕ್ರಿಸ್ಪಿಯಾಗೂ ಇರ್ತದೆ, ಹಾಗಂತ ಇದಿಲ್ಲ. ಆದ್ರೆ ಮೀಡಿಯಮ್ ಫ್ಲೇಮಲ್ಲೇ ಕ ಕರಿಬೇಕು. ಬಿಸಿ ಬಿಸಿ ತಿಂದರೆ ಕ್ರಿಸ್ಪಿನೇ ಆಗಿರ್ತದೆ. ನೋಡಿ, ರುಚಿಯಾದ ಬಾಳೆಕಾಯಿ ಪೋಡಿ ರೆಡಿ. ರುಚಿಯಾಗಿರ್ತದೆ, ಸೂಪರ್. Thank you.